ಹೆಬ್ಬಗೋಡಿ ಸರ್ಕಾರಿ ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲೆಯಲ್ಲಿ ಉಚಿತ ಕಣ್ಣಿನ ತಪಾಸಣಾ ಶಿಬಿರ ಮತ್ತು ಅಗತ್ಯವಿರುವವರಿಗೆ ಉಚಿತವಾಗಿ ಒಳ್ಳೆಯ ಗುಣಮಟ್ಟದ ಕನ್ನಡಕವನ್ನು ಕೊಡುವಂಥ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ವಿ.
ಸರ್ಕಾರಿ ಪ್ರೈಮರಿ ಸ್ಕೂಲ್ ಮತ್ತು ಹೈಸ್ಕೂಲ್ ಮಕ್ಕಳಿಗೆ ಅನುಕೂಲ ಆಗಲಿ ಅಂತೇಳಿ ನಾವು I camp organise ಮಾಡಿದ್ದೇವೆ. ಅದನ್ನು ಜ್ಯೋತಿ ಬೆಳಗು ಮುಖಾಂತರ.
ಈ ಶಾಲೆಯಲ್ಲಿ ಸುಮಾರು ಪ್ರಾಥಮಿಕ ಶಾಲೆಯಲ್ಲಿಯೇ ಸುಮಾರು 600 ಚಿಲ್ಲರೆ ಮಕ್ಕಳಿದ್ದಾರೆ. ಅದೇ ರೀತಿಯಾಗಿ ಪ್ರೌಢಶಾಲೆಯಲ್ಲಿ ಕನ್ನಡ ಮಾಧ್ಯಮ ಮತ್ತು ಆಂಗ್ಲ ಮಾಧ್ಯಮ ಎರಡೂ ಸೇರಿ 600 ಜನ ಇದ್ದಾರೆ. ಅದರಲ್ಲಿ ಸುಮಾರು 1000 ಜನಕ್ಕೆ ಇವತ್ತು ನಾವು ಕಣ್ಣಿನ ತಪಾಸಣಾ ಶಿಬಿರ ಮಾಡ್ತಾಯಿದ್ದೀವಿ. ನಮಗೆ ಇದೊಂದು ತುಂಬ ಖುಷಿಯಾಯಿತು. ಯಾಕಂತಂದರೆ ಇವತ್ತಿನ ದಿನಗಳಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಓದುವಂಥ ಮಕ್ಕಳು ಕೆಳ ಮಧ್ಯಮ ವರ್ಗದವರು, ನಮ್ಮ ಕಾರ್ಖಾನೆಗಳಲ್ಲಿ ಒಂದು 10-15 ಸಾವಿರಕ್ಕೆ ಕೆಲಸ ಮಾಡುವಂಥ ಮಕ್ಕಳು.
ಆಗ್ತಿರಲ್ಲ ಅಥವಾ ಊರು ಕಾಣದೇ ಇರೋದ್ರಿಂದ ನಿಮ್ಗೆ ಅರ್ಥ ಆಗಲ್ಲ, ನೀವು ಓದೋದ್ರಲ್ಲಿ ಕೊರತೆ ಆಗ್ತದೆ. ನಾವು I screening ಮಾಡಿ ಅವ್ರಿಗೆ ಸ್ಪೆಕ್ಟಕಲ್ಸ್ ಕೊಟ್ಟ ನಂತರ ಅವ್ರು ತುಂಬ ಚೆನ್ನಾಗಿ ಓದ್ತಿರೋದನ್ನು ನಾವು ಗಮನಿಸಿದ್ದೇವೆ. ಸೊ ಹಂಗಾಗಿ ಯಾಕೆ ಮಕ್ಕಳಿಗೆ I screening ಮಾಡಿ ಸ್ಪೆಕ್ಟಕಲ್ ಲೆನ್ಸ್ ಕೊಡುವಂಥ ಕೆಲಸ ನಾವು ಮಾಡ್ತಿದ್ದೀವಿ ಅಂದರೆ, ನೀವೆಲ್ಲ ಚೆನ್ನಾಗಿ ನಮ್ಮ ದೇಶದ ಬುನಾದಿ ನಿಂತಿರೋದು ಸದೃಢ ಯುವಕರ ಮೇಲೆ. ನೀವೆಲ್ಲ ಚೆನ್ನಾಗಿ ಓದಿ ಚೆನ್ನಾಗಿ ಒಳ್ಳೆ ಹುದ್ದೆಗಳಿಗೆ ಸೇರಿದಾಗ ನಿಮ್ಮ ಸೇವೆಯಿಂದ ನಮ್ಮ ದೇಶ ಬೆಳೀಬೇಕು. ಹಂಗಾಗಿ ಆ ನಿಟ್ಟಿನಲ್ಲಿ ನಮ್ಮ ಕಾಲೇಜ್ ಅಂಗಸಂಸ್ಥೆಯಾದಂಥ ಅರೋಕ ವತಿಯಿಂದ ಸ್ಥಳೀಯ ಹಿತರಕ್ಷಣಾ ವೇದಿಕೆ, ನಾವು ಸ್ಥಳೀಯರ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ವೇದಿಕೆಯಿಂದ ಇವತ್ತು ಕಣ್ಣಿನ ಚಿಕಿತ್ಸೆ ಮತ್ತು ಉಚಿತ ಕನ್ನಡಕ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ತಾವೆಲ್ಲ ಅದರದ್ದು ಸದುಪಯೋಗ ಪಡಿಸ್ಕೊಳ್ಳಿ. ಮತ್ತು ನೀವು ಏನು ಸಮಾಜದಿಂದ ಈ ಕಾರ್ಯ ಮಾಡ್ತಿದ್ದಾರೆ ತಮಗೆ, ಇದನ್ನು ನೀವು ಗಣನೆಗೆ ತಗೊಂಡು ನಿಮ್ಮ ಕೆಲಸ ಏನಪ್ಪ ಅಂತಂದರೆ, ನೋಡಿ, ನಾವು ಸಮಾಜಕ್ಕೆ ಸೇವೆ ಮಾಡುವಂಥದ್ದು ನಮ್ಮ ಕರ್ತವ್ಯ ನಾವು ಮಾಡ್ತಾ ಇದ್ದೀವಿ. ಮಕ್ಕಳು, ನೀವು ನಿಮ್ಮ ಕರ್ತವ್ಯ ಏನು ಅಂತಂದರೆ ಓದಿ ಒಳ್ಳೆ ವಿದ್ಯಾವಂತರಾಗಬೇಕು. IAS, KAS, engineer, doctor ಈ ಥರ ಆಸೆಗಳನ್ನ ಹೊತ್ಕೊಂಡು ನೀವು ವಿದ್ಯೆ ಪಡ್ಕೊಳ್ಳೋದು ನಿಮ್ಮ ಕರ್ತವ್ಯ. ಆಗಿರ್ತಾರೆ, ಇನ್ಯಾವುದೋ ಕೂಲಿ ಕೆಲಸ ಮಾಡ್ತಿರ್ತಾರೆ. ನಿಮ್ಮ ವ್ಯವಸ್ಥೆ, ನಿಮ್ಮ ಪರಿಸ್ಥಿತಿ ಸುಧಾರಿಸ್ಬೇಕಂತಂದರೆ ಅದು ನಿಮ್ಮ ಕೈಯಲ್ಲೇ ಇರುವಂಥದ್ದು. ಇವತ್ತೆಲ್ಲ ಈ ಮೊಬೈಲ್ ಫೋನ್ಗಳು ಬಂದಿದ್ದಾವೆ, ನಿಮ್ಮೆಲ್ಲನೂ ಡಿಸ್ಟ್ರಾಕ್ಟ್ ಮಾಡ್ತವೆ. ಅದನ್ನೆಲ್ಲ.
ಮೀರಿ ನೀವು ಗುರಿ ಇಟ್ಕೋಬೇಕು. ಹೌದು, ನಾನು ಬುಕ್ಕೇ ನನಗೆ ಆದಾಯ ಆಧಾರ, ಆ ಬುಕ್ಕೆ ಒಂದಿಗೆನೆ ನಾನು ನನ್ನ ಜೀವನ ಕಟ್ಕೊಳ್ತೀನಿ ಅಂತ ನೀವು ಗುರಿ ಇಟ್ಕೊಂಡು ಮುಂದುವರೆದ್ರೆ ಖಂಡಿತ ನೀವೆಲ್ಲರೂ ಕೂಡ ಒಳ್ಳೆ ವಿದ್ಯೆ ಪಡಿಬೋದು. ಒಳ್ಳೆ ವಿದ್ಯೆ ಪಡೆದ್ರೆ ಒಳ್ಳೆ ಸ್ಥಾನಕ್ಕೆ ಏರ್ತೀರಿ. ಆವಾಗ ನಿಮ್ಮ ಮನೆ ಪರಿಸ್ಥಿತಿ ಎಲ್ಲ ಸುಧಾರಣೆ ಆಗ್ತದೆ. ಹೀಗಾಗಿ ಆ ಗುರಿ ಇಟ್ಕೊಂಡು ನೀವು ಕೂಡ ನೀವು ಮಾಡಬೇಕಾಗಿರೋ ಕರ್ತವ್ಯ ಅದು. ಆ ಕರ್ತವ್ಯ ನೀವು ಮಾಡಿ, ನಾವು ಮಾಡೋ ಕರ್ತವ್ಯ ನಾವು ಮಾಡ್ತೀವಿ. ಇವತ್ತು ಆ I screening ಮಾಡ್ಕೊಳ್ಳಿ, ನಿಮಗೆ ಸ್ಪೆಕ್ಸು ಕೂಡ ಉಚಿತವಾಗಿ ಕೊಡ್ತೀವಿ, ಸದ್ಬಳಕೆ ಮಾಡ್ಕೊಳ್ಳಿ. ಧನ್ಯವಾದಗಳು. ಸಿಬ್ಬಂದಿ ವರ್ಗದವ್ರಿಗೂ ನಾವು ಧನ್ಯವಾದಗಳು.
ನಮ್ಮ ಸುತ್ತಮುತ್ತಲ ಎಲ್ಲ ಶಾಲೆಗಳಲ್ಲಿ ಮಕ್ಕಳಿಗೆ ಸಮಸ್ಯೆ ಇರುತ್ತೆ ಅಂತೇಳಿ ಆವತ್ತಿಂದ ಸುಮಾರು ಒಂದು ವರ್ಷ 10 I camp ಮಾಡಿದ್ವಿ. ಇದನ್ನು ನೀವು ಸದ್ವಿನಿಯೋಗ ಪಡಿಸ್ಕೋಬೇಕು ಅಂತ ನಮ್ಗೆ. ಆದರೂ ಬಟ್ ಅವರೆಲ್ಲ ಅತಿ ಬುದ್ಧಿವಂತರಾಗಿರ್ತಾರೆ. ಹಾಗಾಗಿ ಅವರಿಗೆ ಕೆಲವು ಕಣ್ಣಿನ ಸಮಸ್ಯೆಗಳು ಬಂದಿದ್ರೂ ಗೊತ್ತಾಗಲ್ಲ ಮಕ್ಕಳಿಗೆ. ಪೋಷಕರಿಗೂ ಅದರ ಚಿಕಿತ್ಸೆ
ವಿದ್ಯಾರ್ಥಿನಿ.
ಕೊಡಿಸುವಂಥ ಪ್ರಮೇಯ ಬಂದಿರಲ್ಲ. ಅವರಿಗೆ ಹಣಕಾಸಿನ ತೊಂದರೆನೂ ಆಗಿರುತ್ತೆ. ಹಾಗಾಗಿ ನಾವು ಕಣ್ಣಿನ ತೊಂದರೆ ಇರುವ ಮಕ್ಕಳಿಗೆ ಇವತ್ತು ಕಣ್ಣಿನ ತಪಾಸಣಾ ಶಿಬಿರ ಹಮ್ಮಿಕೊಂಡಿದ್ವಿ.
ಹಾಯ್ ಬ್ರೋ. ಸರ್, 10 ರೂಪಾಯಿ ಬೋರ್ ಕೊಡಿ ಸರ್.
ಈ
ಇಲ್ಲಿ ಇಲ್ಲಿ ಇಲ್ಲೆಲ್ಲ ಹುಡುಗಿರು, ನಾ ಮಾತ್ರ ಹುಡುಗರು.
ಶಿಬಿರವನ್ನು ಸರ್ಕಾರಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯಿನಿಯರು ಮತ್ತು ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯಿನಿಯರು ಉದ್ಘಾಟಿಸಿದರು.
ಇನ್ನೊಂದು ಸೆಕೆಂಡ್. ಪೇಪರ್ ಬರೋ ಕಸ್ಟಮ್ಗೆ.
ಈ ನಮ್ಮ ಸ್ಥಳೀಯ ಹಿತರಕ್ಷಣಾ ವೇದಿಕೆಯ ಕಣ್ಣಿನ ತಪಾಸಣಾ ಶಿಬಿರ ಭಾಗವಹಿಸಿದಂಥ ಮಂಜು ಗುರೂಜಿ, ಮಹಂತಗೌಡರು, ಅಭಿಲಾಷ್ ಮತ್ತು ಅಧ್ಯಕ್ಷರಾದ ಸುದರ್ಶನ್ ಮತ್ತು ನಾನು ಶಾಂತಕುಮಾರ್ ಮತ್ತು ಮತ್ತಿತರ ನಮ್ಮ ಸಹಪಾಠಿಗಳು ಮತ್ತು ನಮ್ಮ ಸಂಘಟನೆಯ ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಸಂತೋಷ್ ಪಾಸ್ ಮಾಡೋದು. ಮೇಘರಾಜ್, ಬಾರೋ ಬಾ ಬಾರೋ ಬಾ.
ನಾವು ಸುಮಾರು ಈ ಸಂಘಟನೆ ಕಟ್ಟಿ 2 ವರ್ಷ ಆದ್ರೂ 2-2.5 ವರ್ಷ ಆಯಿತು. ಆದರೂ ಈಗಾಗಲೇ ಸುಮಾರು 15 ನಮ್ಮ ತಾಲೂಕಿನಲ್ಲಿ 15ಕ್ಕೂ ಹೆಚ್ಚು ಕಣ್ಣಿನ ತಪಾಸಣಾ ಶಿಬಿರ ಮತ್ತು ಆರೋಗ್ಯ ಶಿಬಿರಗಳನ್ನು ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟ ಸ್ಥಳೀಯರಿಗಾಗಿ ಉದ್ಯೋಗ, ಆನೇಕಲ್ ತಾಲೂಕಿನ ಸ್ಥಳೀಯರಿಗೆ ಉದ್ಯೋಗ ಮೀಸಲಾತಿ ಕೊಡಬೇಕು ವಿದ್ಯಾವಂತರಿಗೆ ಅಂಥೇಳಿ ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟ ಇದೆ. ಈಗಾಗಲೇ ಒಂದು ಹೋರಾಟವನ್ನು ಮಾಡಿ ಮನವಿಯನ್ನು ಸಹ ಸಲ್ಲಿಸಿದ್ದೇವೆ. ನಮ್ಮ ಹೋರಾಟ ಯಾವತ್ತೂ ಇಲ್ಲಲ್ಲ, ನಾವು ಹೋರಾಟ ಮಾಡ್ತಾನೆ ಇರ್ತೀವಿ ಅಂತೇಳಿ ನಾನು ಕೇಳ್ಕೊಳ್ತೀನಿ.